ಇವರೆಲ್ಲರೂ ಕೂಡ ಮೊದಲು SIT ಮಾಡಿದ ಮೇಲೆ ಸ್ವಾಗತ ಮಾಡಿರ್ತಕ್ಕಂಥವ್ರು. ಡೋಂಗಿ ರಾಜಕಾರಣ ಮಾಡಬಾರ್ದು. SIT ಮಾಡಿದ ಮೇಲೆ, SITಗೆ ಕೊಟ್ಟ ಮೇಲೆ ಆ ತೀರ್ಮಾನಕ್ಕೆ ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ. ಇಲ್ಲಿ ಕೊನೆಗೆ ಬಂದು ಅದು ಆರೋಪ ಸುಳ್ಳಾದ ಮೇಲೆ ಅದರದ ರಾಜಕೀಯ ಲಾಭವನ್ನು ತಗೊಂಡು ಆಡಳಿತ ಪಕ್ಷದ ಮೇಲೆ ಗೂಬೆ ಕೊಡಿಸ್ತಕ್ಕಂಥ ಪ್ರಯತ್ನಕ್ಕೆ ಇವತ್ತು ಹೋಗ್ತಾ ಇದ್ದಾರೆ. ಇಂಥ ಡೊಂಗಿ ರಾಜಕಾರಣ ಮಾಡೋದಲ್ಲ. ಆಡಳಿತ ಪಕ್ಷದ ಎಷ್ಟು ಲೋಪಗಳನ್ನು ಮಾಡಿರ್ತಕ್ಕಂಥದ್ದು, ಅನೇಕ ವಿಚಾರಗಳಲ್ಲಿ ತಪ್ಪು ಹೆಜ್ಜೆಗಳನ್ನು ಇಟ್ಟಕ್ಕಂಥದ್ದು, ನೈಜವಾಗಿರ್ತಕ್ಕಂಥ ವಿಷಯಗಳನ್ನು ಎತ್ಕೊಂಡು ರಾಜಕಾರಣ ಮಾಡಿದರೆ ಜನರು ಕೂಡ ಅದಕ್ಕೆ ಹೋಗ್ತಾರೆ. ಜನ ಹಳೆ ಕಾಲದ ಜನ ಇಲ್ಲ ಈಗ. ಇವತ್ತು ಶಾಸಕರಾಗಿರ್ತಕ್ಕಂಥವ್ರಿಗೆ, ಮಂತ್ರಿ ಆಗಿರ್ತಕ್ಕಂಥವ್ರಿಗೆ ಕೆಲವೊಂದು ವಿಚಾರ ಗೊತ್ತಿರೋದಿಲ್ಲ. ಅದಕ್ಕಿಂತಲೂ ಆಳವಾಗಿ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥ ಇವತ್ತು ಸಮಾಜ.